ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. navaratri ಶುರುವಾಗ್ತಾ ಇದೆ. ನವದುರ್ಗೆಯರಿಗೆ ನಾನು ಮಾಡುವಂತಹ 9 ನೈವೇದ್ಯಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೆಯ ದಿನ ಶೈಲಪುತ್ರಿ ದೇವಿಗೆ ಮಾಡುವಂತಹ ನೈವೇದ್ಯ.
ತುಪ್ಪದಿಂದ ಯಾವುದೇ ಖಾದ್ಯಗಳನ್ನ ಮಾಡಿದರೂ ಕೂಡ ಅವಳಿಗೆ ಪ್ರಿಯವಾಗುತ್ತೆ. ಏನು ಮಾಡೋದಕ್ಕಾಗಿಲ್ಲ ಅಂತ ಅಂದರೂ ತುಪ್ಪವನ್ನು ನೈವೇದ್ಯ ಇಟ್ಟಿದ್ರೂ ಕೂಡ ಸರಿಯಾಗುತ್ತೆ. ನಾನೀಗ ಇಲ್ಲಿ ಫಸ್ಟು ಗೋಡಂಬಿ ದ್ರಾಕ್ಷಿಗಳನ್ನ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಅದೇ ಕಡಾಯಿಗೆ ರವೆಯನ್ನು, ಅಂದರೆ ಚಿರೋಟಿ ರವೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ
ಶೈಲಪುತ್ರಿ ದೇವಿಗೆ ಇಷ್ಟವಾದಂತಹ ನೈವೇದ್ಯ ತುಪ್ಪ.
ತುಪ್ಪದಿಂದ ನಾವು ಏನು ನೈವೇದ್ಯ ಮಾಡಿದರೂ ಕೂಡ ಆ ತಾಯಿಗೆ ಇಷ್ಟ ಆಗುತ್ತೆ. ನಾನೀಗ ಹುರಿದಿರೋ ಅಂತಹ ರವೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರನ್ನು ಸೇರಿಸ್ಕೊಂಡು ಆ ನೀರೆಲ್ಲ ಸ್ವಲ್ಪ ಆ ರವೆ ಹೀರ್ಕೊಳ್ಳೋವರೆಗೂ ಬಿಟ್ಟು ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಫುಡ್ ಕಲರ್ ಬೇಕು ಅಂದರೆ ಯೂಸ್ ಮಾಡ್ಬೋದು. ನೈವೇದ್ಯ ಕಲ್ವಾನದಕ್ಕೋಸ್ಕರ ನಾನು ಅಡುಗೆ ಅರಿಶಿನವನ್ನು ಯೂಸ್ ಮಾಡಿದ್ದೀನಿ. ಅರಿಶಿನವನ್ನು ಹಾಕಿ ಕ್ಲೀನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ನಾವು ಸಕ್ಕರೆಯನ್ನು ಸೇರಿಸ್ಕೋಬೇಕಾಗುತ್ತೆ. ನೋಡಿಕೊಂಡು ಎಷ್ಟು ಬೇಕು ಅಳತೆ ಪ್ರಕಾರ ನೀವು ಸಕ್ಕರೆಯನ್ನು ತೊಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು, ನಾವು ಜಾಸ್ತಿ ತುಪ್ಪ ಹಾಕಿ ಮಾಡ್ತೀವಿ ಅಂದರೂ ನೀವು ಮಾಡ್ಬೋದು. ನೀವು ಒಂದೇ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದರೂ ಕೂಡ ತಾಯಿಗೆ ನೈವೇದ್ಯ ಪ್ರಿಯವಾಗುತ್ತೆ. ತುಪ್ಪವನ್ನು ಹಾಕಿ ಮಾಡಿ ಅಷ್ಟೇ. ನಂತರ ಇದಕ್ಕೆ ನಾನು ಹುರಿದಿಟ್ಟಿದ್ದಂತಹ ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಎಲ್ಲವನ್ನು ಹಾಕಿ ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ತಳ ಬಿಡಬೇಕು, ಆ ಕೇಸರಿ ಬಾತು ಪೂರ್ತಿಯಾಗಿ ತಳ ಬಿಡಬೇಕು. ನೋಡಿ, ಈ ರೀತಿಯಾಗಿ ಪೂರ್ತಿ ತಳ ಬಿಟ್ಟರೆ
ಶೈಲಪುತ್ರಿ ದೇವಿಗೆ
ಪ್ರಿಯವಾದಂತಹ ತುಪ್ಪದಿಂದ ಮಾಡಿದ ಕೇಸರಿ ಬಾತ್ ರೆಡಿಯಾಗಿದೆ. ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿ. ಈ ತಾಯಿಗೆ ನೀವು ಸಕ್ಕರೆಯನ್ನು ಉಪಯೋಗಿಸಿ ಯಾವುದಾದ್ರೂ ನೈವೇದ್ಯವನ್ನು ಮಾಡ್ಬೋದು. ನಾನಿಲ್ಲಿ ಗಟ್ಟಿ ಅವಲಕ್ಕಿ ಪ್ರಸಾದವನ್ನು ಮಾಡ್ಕೋತಾ ಇದ್ದೀನಿ.
ಗಟ್ಟಿ ಅವಲಕ್ಕಿಯನ್ನು ಒಂದು 2ರಿಂದ
3 ಸಲ ಕ್ಲೀನಾಗಿ ವಾಶ್ ಮಾಡಿ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಮೆತ್ತಾದರೆ ಸಾಕು. ನಂತರ ಇದಕ್ಕೆ ನಾನು ಒಂದು ಸೌಟಿನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಸಕ್ಕರೆಯನ್ನು ಹಾಕ್ಕೊಂಡು ಅದಕ್ಕೆ ಹಸಿ ತೆಂಗಿನ ತುರಿ, ತೆಂಗಿನಕಾಯಿ ಹಸಿದು ಹಾಕಬೇಕು, ಒಣಕೊಬ್ಬರಿ ಹಾಕಬೇಡಿ. ಹಸಿ ತೆಂಗಿನ ತುರಿಯನ್ನು ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ತುಂಬಾ ಬೇಗ ತಾಯಿಯರಿಗೆ ಪ್ರಸಾದವನ್ನು ನೈವೇದ್ಯ ಮಾಡ್ಬೋದು ಅಂತ ನೈವೇದ್ಯಗಳನ್ನ ಹೇಳ್ಕೊಟ್ಟಿದ್ದೀನಿ. ಬ್ರಹ್ಮಚಾರಿಣಿ ದೇವಿಗೆ ಪ್ರಸಾದ ನೈವೇದ್ಯ ರೆಡಿಯಾಗಿದೆ. ಮೂರನೆಯ ದಿನ ಚಂದ್ರಘಂಟ ತಾಯಿ. ಈ ತಾಯಿಗೆ ನಾವು ಹಾಲಿನಿಂದ ಮಾಡಿದಂತಹ ನೈವೇದ್ಯವನ್ನು ಇಡಬೇಕಾಗುತ್ತೆ. ನಾನು ಫಸ್ಟಲ್ಲಿ ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಹುರ್ಕೋತಾ ಇದ್ದೀನಿ. ಹಾಲಿನಿಂದ ಅಥವಾ ಹಾಲಿನಿಂದ ಮಾಡಿದಂಥ ಪಾಯಸ ನೀವು ಏನು ಬೇಕಾದರೂ ನೈವೇದ್ಯ ಮಾಡ್ಬೋದು. ಡ್ರೈ ಫ್ರೂಟ್ಸನ್ನು ಹುರಿದು ತೆಗೆದಿಟ್ಕೊಂಡು ನಾನು ಅದೇ ತುಪ್ಪಕ್ಕೆ ಸ್ವಲ್ಪ ಶಾವಿಗೆ, ರೋಸ್ಟೆಡ್ ಶಾವಿಗೆಯನ್ನು ಹಾಕಿ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳಿ. ರೋಸ್ಟೆಡ್ ಆಗಿರೋದ್ರಿಂದ ಹೆಚ್ಚು ರೋಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಂತರ ನಾನೀಗ ಇದಕ್ಕೆ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಹಾಕ್ಕೊಳ್ಳಿ. ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಅದು ಕುದಿ ಬರಬೇಕು. ಕುದಿ ಹತ್ತೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ ನಾವು ಶುಗರ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಸಕ್ಕರೆಯನ್ನು ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಈಗ ಕುದೀತಾ ಬಂದಿದೆ. ಆಲ್ಮೋಸ್ಟ್ ಇದು ಕೂಡ ರೆಡಿ ಆಗ್ತಾ ಬಂದಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಕುದಿಸ್ಕೊಂಡ್ರೆ ಹಾಲಿನಿಂದ ಮಾಡಿದಂತಹ ಪಾಯಸ ಚಂದ್ರಘಂಟಾ ದೇವಿಗೆ ರೆಡಿಯಾಯಿತು.
ನೆಕ್ಸ್ಟ್ ಈಗ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಗೆ ಮೊಸರನ್ನವನ್ನು ನೈವೇದ್ಯ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು ಕಡಾಯಿಗೆ ಸಾಸಿವೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಮೊಸರು, ದಾಳಿಂಬೆ ಕಾಳು, ಒಗ್ಗರಣೆ ಮಾಡಿದಂತಹ ಒಗ್ಗರಣೆಯನ್ನು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ
ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಂತರ ಅನ್ನವನ್ನು ಮಿಕ್ಸ್ ಮಾಡ್ಕೋಬೇಕು. ಅನ್ನವನ್ನು ಹಾಕಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೂಷ್ಮಾಂಡ ದೇವಿಗೆ ಪ್ರಿಯವಾದಂತಹ ಮೊಸರನ್ನ ನೈವೇದ್ಯ ರೆಡಿಯಾಗಿದೆ. ನಂತರ ನಾವೀಗ
ಐದನೇ ದಿನ ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ನಿಮಗೇನೂ ಮಾಡೋಕ್ಕಾಗಲಿಲ್ಲ ಅಂದರೆ ಬರೀ ಬಾಳೆಹಣ್ಣುಗಳನ್ನು ಇಟ್ಟು ಕೂಡ ನೈವೇದ್ಯ ಮಾಡಿದರೂ ನಡೆಯುತ್ತೆ. ನಾನಿಲ್ಲಿ ದೇವರ ಪೂಜೆಗೆ ಉಪಯೋಗಿಸೋಂತಹ ಪುಟ್ಟ ಬಾಳೆಹಣ್ಣನ್ನೇ ತೊಗೊಂಡಿದ್ದೀನಿ. ಆ ಬಾಳೆಹಣ್ಣುಗಳನ್ನು ಈ ರೀತಿ ಸ್ಲೈಸಾಗಿ ಕ್ಲೀನಾಗಿ ಒಂದೊಂದನ್ನೇ ಕಟ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಬಾಳೆಹಣ್ಣುಗಳನ್ನು ಕೂಡ ಸ್ಲೈಸಾಗಿ ಕ್ಲೀನಾಗಿ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವೇನೂ ಮಾಡಲಿಲ್ಲ ಅಂದರೂ ಬರೀ ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡಿದರೂ ತಾಯಿಯರಿಗೆ ಪ್ರೀತಿ ಆಗೇ ಆಗುತ್ತೆ. ನಾನಿಲ್ಲಿ ಎಲ್ಲ ಬಾಳೆಹಣ್ಣುಗಳನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ನೋಡಿಕೊಂಡು ಎಷ್ಟು ಬೇಕಷ್ಟು ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಗರ್ನ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೋಬೇಕಾಗುತ್ತೆ. ತುಪ್ಪವನ್ನು ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಸಕ್ಕರೆ ಎಲ್ಲ ಕ್ಲೀನಾಗಿ ಬಾಳೆಹಣ್ಣಿಗೆ ಹಿಡಿಬೇಕು, ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಸಕ್ಕರೆ ಎಲ್ಲ ಸ್ವಲ್ಪ ಕರಗಿದ ನಂತರನೇ ಈ ಬಾಳೆಹಣ್ಣಿನ ರಸಾಯನಕ್ಕೆ ಒಂದು ಟೇಸ್ಟ್ ಬರೋದು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಬಾಳೆಹಣ್ಣಿನ ರಸಾಯನ ತುಂಬಾ ಚೆನ್ನಾಗಾಗಿರುತ್ತೆ. ನೋಡ್ತಾ ಇರ್ಬೋದು, ಕ್ಲೀನಾಗಿ ಈಗ ಬಾಳೆಹಣ್ಣಿನ ರಸಾಯನ ರೆಡಿಯಾಗಿದೆ.
ಸ್ಕಂದಮಾತಾ ದೇವಿಗೆ ಪ್ರಿಯವಾದಂತಹ ಬಾಳೆಹಣ್ಣಿನ ರಸಾಯನ, ಬಾಳೆಹಣ್ಣಿನ ನೈವೇದ್ಯ ರೆಡಿಯಾಗಿದೆ.
ಆರನೆಯ ದಿನ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿಗೆ ನಾವಿಲ್ಲಿ ಮಿಕ್ಸ್ ಫ್ರೂಟ್ಸ್ಗಳಲ್ಲಿ ಜೇನುತುಪ್ಪದ ಹಣ್ಣನ್ನು ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 3 ಥರದ ಹಣ್ಣಲ್ಲಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಬಾಳೆಹಣ್ಣು, ಮರಸೇಬು ಮತ್ತು ಮಾಮೂಲಿ ಸೇಬನ್ನು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು 1ರಿಂದ 1.5 ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕೋತಾ ಇದ್ದೀನಿ. ಜೇನುತುಪ್ಪವನ್ನು ಬರೀ ನೈವೇದ್ಯ ಇಟ್ಟಿದ್ರೂ ಆಗುತ್ತೆ. ಜೇನುತುಪ್ಪದ ಹಣ್ಣಿನ ರಸಾಯನವನ್ನು ಈ ತಾಯಿಗೆ ಇಡಬೇಕಾಗುತ್ತೆ. ಜೇನುತುಪ್ಪ ತಾಯಿಗೆ ತುಂಬಾ ಪ್ರಿಯ ಅಂತ ಹೇಳ್ತಾರೆ. ನಂತರ ನಾನೀಗ ಸ್ವಲ್ಪ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಜೇನುತುಪ್ಪದಲ್ಲೇ ಸ್ವೀಟ್ ಇರುತ್ತೆ. ಈಗ ಕ್ಲೀನಾಗಿ ಎಲ್ಲವನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ
ಈಗ ಕಾತ್ಯಾಯಿನಿ ದೇವಿಗೆ ಪ್ರಿಯವಾದಂತಹ ಜೇನುತುಪ್ಪದ ರಸಾಯನ ರೆಡಿಯಾಗಿದೆ. ಗೂಡನ್ನವನ್ನು ಮಾಡ್ಕೋಬೇಕಾಗುತ್ತೆ. ಬೆಲ್ಲದನ್ನ ಅಂತ ಏನಂತಾರಲ್ವ, ಗೂಡನ್ನ ಅಂತ ಕೂಡ ಕರೀತಾರೆ. ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರಿನಲ್ಲಿ ಕರಗಿಸ್ಕೊತಾ ಇದ್ದೀನಿ. ಇದನ್ನು 2-3 ರೀತಿಯಲ್ಲಿ ಮಾಡ್ಬೋದು ಗೂಡನ್ನವನ್ನು. ನಾನೀಗ ಒಂಥರ ಅಂದರೆ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಬೆಲ್ಲವೆಲ್ಲ ಕರಗಿದೆ, ಅದನ್ನು ನಾನೀಗ ಒಂದು ಕಡಾಯಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ, ಅಂದರೆ ಸೋಸ್ಕೊತಾ ಇದ್ದೀನಿ. ಶೋಧಿಸ್ಕೋಬೇಕು, ಬೆಲ್ಲದಲ್ಲಿ ಕಸ ಎಲ್ಲ ಇರುತ್ತೆ. ನಂತರ ಸ್ವಲ್ಪ ಏಲಕ್ಕಿ ಪೌಡರ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಬೆಲ್ಲ ಕುದಿಯೋ ಟೈಮಲ್ಲಿ ಪಾಕ ಬರೋ ಅವಶ್ಯಕತೆ ಇಲ್ಲ. ಬೆಲ್ಲ ಕುದಿಯೋಂಥ ಟೈಮಲ್ಲಿ ನಾನೀಗ ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು 2 ನಿಮಿಷ ಅಷ್ಟೇ, ಜಾಸ್ತಿ ಬೇಡ, ಒಂದು 2 ನಿಮಿಷ ಈ ರೀತಿ ಕ್ಲೀನಾಗಿ ಕೈ ಆಡಿಸ್ಕೊಳ್ಳಿ. ಅದು ಸ್ವಲ್ಪ ಕುದಿಯೋ ಟೈಮಲ್ಲಿ ನಂತರ ಈಗ ನಾವು ಇದಕ್ಕೆ ಅನ್ನವನ್ನು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡು ಇದನ್ನು ಮಾಡ್ಬೋದು. ಅನ್ನವನ್ನು ಹಾಕೋತಾ ಇದ್ದೀನಿ. ಅನ್ನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಬೇರೆ ಥರ ಕೂಡ ಕುಕ್ಕರಲ್ಲೇ ಈ ಎಲ್ಲ ಐಟಮ್ಸ್ನು ಕೂಡ ಹಾಕಿ ವಿಷಲ್ ಕೂಗಿಸಿದ್ರು ಕೂಡ ಗೂಡನ್ನ ರೆಡಿ ಆಗುತ್ತೆ. ನಾನಿಲ್ಲಿ ಈಸಿ ಮೆಥಡಲ್ಲಿ ನಿಮಗೆ ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಅನ್ನವನ್ನು ಮಾಡಿಟ್ಕೊಂಡ್ರೆ ನೈವೇದ್ಯಕ್ಕೆ ಎಲ್ಲ ತಾಯಿಯರಿಗೂ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈಗ ಅನ್ನವನ್ನು ಹಾಕ್ಕೊಂಡು ಈ ಅನ್ನ ಆ ನೀರನ್ನೆಲ್ಲ ಕ್ಲೀನಾಗಿ ಹೀರ್ಕೋಬೇಕು ಫ್ರೆಂಡ್ಸ್. ಅಷ್ಟೊತ್ತವರೆಗೂ ಕ್ಲೀನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೀರನ್ನೆಲ್ಲ ಕ್ಲೀನಾಗಿ ಹೀರ್ಕೊಳ್ಳೋವರೆಗೂ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಪೂರ್ತಿಯಾಗಿ ನೀರೆಲ್ಲ ಇಂಗಿದೆ. ನೀರೆಲ್ಲ ಇಂಗಿದೆ ಅಂದರೆ ಗೂಡನ್ನ ಆಲ್ಮೋಸ್ಟ್ ಇದೀಗ ರೆಡಿ ಆಗ್ತಾ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಪೂರ್ತಿ ನೀರೆಲ್ಲೂ ಒಂಚೂರು ನೀರಿಲ್ಲ, ಅಷ್ಟು ಚೆನ್ನಾಗಿ ನೀರು ಹೀರ್ಕೊಂಡಿದೆ. ತುಂಬಾ ಚೆನ್ನಾಗಾಗಿದೆ. ಇದೀಗ ಕಾಳರಾತ್ರಿ ದೇವಿಗೆ ತುಂಬಾ ಪ್ರಿಯವಾದಂತಹ ಗೂಡನ್ನ ರೆಸಿಪಿ ಕೂಡ ತುಂಬಾ ಈಸಿಯಾಗಿ ರೆಡಿ ಆಯಿತು. ನೋಡಿದ್ರಿ ಅಲ್ವಾ? ನೀವು ಕೂಡ ಕಾಳರಾತ್ರಿಗೆ ಮಿಸ್ ಮಾಡದೆ ಈ ರೀತಿಯಾಗಿ ಗೂಡನ್ನವನ್ನು ಮಾಡಿಕೊಡಿ.
ಎಂಟನೆಯ ದಿನ ಮಹಾಗೌರಿಗೆ ನಾನೀಗ ಕಾಯಿಯನ್ನು, ತೆಂಗಿನಕಾಯಿಯನ್ನು ಉಪಯೋಗಿಸ್ಕೊಂಡು ಕಾಯಿ ಅನ್ನವನ್ನು ಮಾಡ್ತಾಯಿದ್ದೀನಿ. ಒಂದು ಕಡಾಯಿಗೆ 1 ಟೇಬಲ್ ಸ್ಪೂನಷ್ಟು ಆಯಿಲು,
ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೀಜ ಮತ್ತು ಕಡಲೆಬೇಳೆಯನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆಬೀಜ ಎಲ್ಲ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಹಾಗೆಯೇ ಡೈರೆಕ್ಟ್ ತುರಿದು ಹಾಕೋಬೋದು. ಗ್ರೈಂಡ್ ಮಾಡಿರುವಂತಹ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಅದು ಒಂದೆರಡು ನಿಮಿಷ ಇದನ್ನು ಹೀಗೆ ಫ್ರೈ ಮಾಡ್ಕೊಳ್ಳಿ.
ನಂತರ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅನ್ನವನ್ನು ಹಾಕ್ಕೊಂಡು ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಯಿ ಅನ್ನ ಕೂಡ ರೆಡಿಯಾಗಿದೆ. ಎಂಟನೆಯ ದಿನ ಮಹಾಗೌರಿಗೆ ಮಾಡುವಂತಹ ಕಾಯಿಯನ್ನ ರೆಡಿಯಾಗಿದೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಗೆ ಎಳ್ಳನ್ನು ಉಪಯೋಗಿಸಿ ಯಾವುದಾದ್ರೂ ಅಡುಗೆಯನ್ನು ಮಾಡಬೇಕಾಗತ್ತೆ ನೀವು. ನಾನಿಲ್ಲಿ ಪುಳಿಯೋಗರೆಯನ್ನು ಮಾಡ್ಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಆಯಿಲು, ಸಾಸಿವೆ, ಕಡಲೆ ಬೀಜ ಮತ್ತು ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿನ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ನಂತರ ಇದಕ್ಕೆ ಪುಳಿಯೋಗರೆ ಪೌಡರನ್ನು ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಂತರ ನಾನೀಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕು ಸ್ವಲ್ಪ ನೋಡಿಕೊಂಡು ರುಚಿಗೆ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಗೊಜ್ಜು ಅದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ನಾನೀಗ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಹಾಕ್ಕೊಂಡು ಒಂದು 2 ನಿಮಿಷ ಇದನ್ನು ಕ್ಲೀನಾಗಿ ಫ್ರೈ ಮಾಡಿಕೊಂಡು ಅನ್ನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ಕೂಡ ರೆಡಿಯಾಗಿದೆ. ಒಂಬತ್ತನೆಯ ದಿನ ಪುಳಿಯೋಗರೆ ಅಂದರೆ ಎಳ್ಳಿನಿಂದ ನೀವು ಏನು ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ಪುಳಿಯೋಗರೆ ಮಾಡಿದ್ದೀನಿ ಅಂತ ನೀವು ಅದನ್ನೇ ಮಾಡಬೇಕು ಅಂತ ಏನಿಲ್ಲ,
ನಿಮಗೆ ಇಷ್ಟ ಬಂದ ರೆಸಿಪಿಗಳನ್ನ ಕೂಡ ಮಾಡ್ಬೋದು. ನೋಡಿದ್ರಿ ಅಲ್ವಾ, ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಗೆ ಪುಳಿಯೋಗರೆ ರೆಡಿಯಾಗಿದೆ.
9 ದಿನ 9 ತರಹದ ನೈವೇದ್ಯಗಳನ್ನು ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನವದುರ್ಗೆಯರಿಗೆ ಈ ರೆಸಿಪಿಗಳನ್ನ ಮಾಡಿ ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.